ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಮಾಮೂಲಿಯಾಗಿ ಸತ್ತು ಹೋಗಿರುವ ವ್ಯಕ್ತಿ ಜೊತೆ 2 ದಿನ ಇದ್ರೇ ಅದರಿಂದ ಬರುವ ವಾಸನೆಯನ್ನು ತಡೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಆದರೆ ಒಬ್ಬ ಮಹಿಳೆ ತನ್ನ ಗಂಡನ ಜೊತೆ 2 ವರ್ಷಗಳ ಕಾಲ ಸಂಸಾರ ಮಾಡಿ ಎಲ್ಲರೂ ಶಾಕ್ ಆಗುವಂತೆ ಮಾಡಿದ್ದಾಳೆ.
ಆಕೆ ತನ್ನ ಗಂಡನನ್ನ ಹೇಗೆ ಕಳೆದುಕೊಂಡಳು? ತನ್ನ ಗಂಡನ ಶರೀರಕ್ಕೆ
2 ವರ್ಷಗಳ ಕಾಲ ಮನೆಯಲ್ಲೇ ಇಟ್ಟುಕೊಳ್ಳೋದಕ್ಕೆ ಕಾರಣ ಏನು? ಮಕ್ಕಳಿಗೋಸ್ಕರನೇ ಗಂಡ ಹೆಂಡತಿ ಆ ರೀತಿ ಮಾಡಿದರಾ? ಕೊನೆಗೆ ಆ ಮಹಿಳೆಗೆ ಏನಾಯಿತು ಎಂಬುದರ ಸಂಕ್ಷಿಪ್ತ ವಿವರಣೆಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗಾದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ನಿಮಗೆ ಅರ್ಥ ಆಗೋದು.
ವಿಡಿಯೋ ಲೈಕ್
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇದು ಎಲ್ಲಿ ನಡೆದಿದ್ದು ಅಂತಂದರೆ ಕಾನ್ಪುರನಲ್ಲಿರುವ ರಾಂಪುರ್ನಲ್ಲಿ ರಾಮ್ಲಾಲ್ ವಾಣಿ ದಂಪತಿಗಳು ಗೌರ್ಮೆಂಟ್ ಜಾಬ್ ಮಾಡ್ತಾ ತನ್ನ 3 ಮಂದಿ ಹೆಣ್ಮಕ್ಳಿಗೆ ಯಾವುದೇ ರೀತಿ ಕೊರತೆ ಇಲ್ಲದಂತೆ ನೋಡ್ಕೊಳ್ತಾ ಇದ್ರು. ಅದರಲ್ಲಿ ದೊಡ್ಡ ಮಗನೇ ರಮೇಶ್. ಓದಿನಲ್ಲಿ ತುಂಬ ಚುರುಕಾಗಿದ್ದ ರಮೇಶ್ ಚೆನ್ನಾಗಿ ಓದಿ ಒಂದು ಪ್ರೈವೇಟ್ ಬ್ಯಾಂಕಲ್ಲಿ ಜಾಬ್ಗೆ ಸೇರ್ಕೊಳ್ತಾನೆ. ಇದೇ ಸಂದರ್ಭದಲ್ಲಿಯೇ ಮುಸ್ಲಿಂ ಹುಡುಗಿ 22 ವರ್ಷದ ಸಲ್ಮಾನಳೊಂದಿಗೆ ಒಳ್ಳೆಯ ಪರಿಚಯ ಆಗಿ, ಆ ಪರಿಚಯ ನಿಧಾನವಾಗಿ ಆತ್ಮೀಯವಾಗಿ ಆಕೆಗೆ ತಂದೆ ತಾಯಿ ಇಲ್ಲ, ಆಕೆ ಒಬ್ಬಳು ಅನಾಥೆ ಎಂದು ಗೊತ್ತಾಗಿ ರಮೇಶ್ ಆಕೆಯ ಪ್ರೀತಿಯಲ್ಲಿ ಬಿದ್ದು ಆಕೆಯನ್ನು ಮದುವೆ ಮಾಡಿಕೊಳ್ಬೇಕೆಂದು ಕೇಳ್ಕೊತಾನೆ.
ಈ ರೀತಿಯಲ್ಲಿ ಇವರಿಬ್ಬರು 2 ವರ್ಷಗಳ ಕಾಲ ಡೇಟಿಂಗ್ ಮಾಡಿದಾಗ ಇಬ್ಬರ ನಡುವೆ ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ದರಿಂದ ಇಬ್ಬರು ಮದುವೆ ಮಾಡಿಕೊಳ್ಬೇಕೆಂದು ತೀರ್ಮಾನ ಮಾಡ್ತಾರೆ. ಇನ್ನು ಇದೇ ಮಾತನ್ನು ರಮೇಶ್ ಮನೆಯವರಿಗೆ ಹೇಳಿದಾಗ ಅವರು ಆ ಹುಡುಗಿಯನ್ನು ಬೇರೆ ಜಾತಿಯವಳಾಗೋದ್ರಿಂದ ಮದುವೆಗೆ ಒಪ್ಪಿಕೊಳ್ಳೋದಿಲ್ಲ. ಅಷ್ಟೊತ್ತಿಗಾಗಲೇ ರಮೇಶ್ ಸಲ್ಮಾನ ಜೊತೆ ಗಾಢವಾದ ಪ್ರೀತಿಯಲ್ಲಿ ಬಿದ್ದಿದ್ರಿಂದ ಆಕೆಯನ್ನು ಬಿಟ್ಟಿರಲಾಗದೆ ಮನೆಯವರನ್ನು ಎದುರಿಸಿ ಆಕೆಯನ್ನು ಮದುವೆ ಮಾಡಿಕೊಳ್ತಾನೆ. ಹೀಗೆ ಮದುವೆ ಮಾಡಿಕೊಂಡು ರಾಂಪುರದಲ್ಲಿ ಸೆಟಲ್ ಆಗ್ತಾನೆ. ಆದರೆ ಕೆಲ ತಿಂಗಳುಗಳ ನಂತರ ಕೆಲಸದ ನಿಮಿತ್ತವಾಗಿ ಅಲ್ಲಿಂದ ಆತನಿಗೆ ಟ್ರಾನ್ಸ್ಫರ್ ಆಗಿದ್ದರಿಂದ ತನ್ನ ಹೆಂಡತಿಯನ್ನು
ಹೋಗಿ ಸೆಟಲ್ ಆಗಬೇಕೆಂದು ಒಂದು ಒಳ್ಳೆಯ ಮನೆಯನ್ನು ಹುಡುಕುವುದಕ್ಕೆ ಶುರು ಮಾಡ್ತಾನೆ. ಹೀಗೆ ಹುಡುಕುತ್ತಿರುವಾಗ ಊರ ಹೊರಗಡೆ ಇವರಿಗೆ ಒಂದು ಮನೆ ಸಿಕ್ಕಿದ್ದರಿಂದ ಅಕ್ಕಪಕ್ಕದಲ್ಲಿ ತುಂಬ ದೂರದವರೆಗೂ ಯಾವುದೇ ಮನೆಗಳು ಇಲ್ಲದೇ ಇದ್ರೂ ಕೂಡ ಆ ಮನೆಯ ಕಾಸ್ಟ್ ತುಂಬ ಕಡಿಮೆ ಇದ್ದಿದ್ದರಿಂದ
ಮತ್ತು ಅವರಿಗೆ ತುಂಬ.
ಮನೆಯನ್ನು ಕೊಂಡುಕೊಂಡು ತನ್ನ ಹೆಂಡತಿಯೊಂದಿಗೆ ಅಲ್ಲಿಗೆ ಬಂದು ಸೆಟಲ್ ಆಗ್ತಾನೆ. ಹೀಗೆ
ಮದುವೆಯಾಗಿ 2
ಆಗದೆ ಇರೋದ್ರಿಂದ ಸಲ್ಮಾ ಆಲೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆದರೂ ಕೂಡ ರಮೇಶ್ ಅವಳನ್ನ ಸಮಾಧಾನ ಪಡಿಸ್ತಾನೆ. ಕೆಲಸದ ಒತ್ತಡದಿಂದ ಈ ರೀತಿ ಆಗ್ತಾ ಇದೆ, ಕೆಲಸಕ್ಕೆ ಬ್ರೇಕ್ ಹಾಕಿ ಮನೆಯಲ್ಲಿ ರೆಸ್ಟ್ ತಗೊಂಡ್ರೆ ಮಕ್ಕಳನ್ನ ಪ್ಲ್ಯಾನ್ ಮಾಡಬಹುದು ಅಂತ ಹೇಳಿದಾಗ ಅದಕ್ಕೆ ಸಲ್ಮಾ ಅಂದಿನಿಂದ ಜಾಬನ್ನು ಬಿಟ್ಟು ಮನೆಯಲ್ಲಿ ಇರೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆದರೂ 5 ವರ್ಷಗಳಾದರೂ ಕೂಡ ಮಕ್ಕಳಾಗದೇ ಇದ್ದಾಗ ಇವರಿಬ್ಬರು ಹೋಗಿ ಡಾಕ್ಟರ್ ಕನ್ಸಲ್ಟ್ ಮಾಡ್ತಾರ. ಇವರಿಬ್ಬರನ್ನ ಚೆಕ್ ಮಾಡಿದ ಡಾಕ್ಟರ್, ಸಲ್ಮಾಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಸ್ವಲ್ಪ ಮೆಡಿಸಿನ್ ತಗೊಂಡ್ರೆ ಅತಿ ಬೇಗನೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿದಾಗ ಸಲ್ಮಾ ಟ್ರೀಟ್ಮೆಂಟನ್ನು ಮಿಸ್ ಮಾಡದೆ ಹಾಗೇ ತಗೊತಾ ಇರಬೇಕಾದ್ರೆ, ಅಷ್ಟೇ ಅಲ್ಲದೆ ಒಂದು ವೇಳೆ ನಮಗೆ ಮಕ್ಕಳಾಗದೆ ರಮೇಶ್ನ ತಂದೆ ತಾಯಿಗಳು ಅವರ ಸಂಬಂಧಿಕರು ನಮಗೆ ಹತ್ತಿರ
ಅಂತ ಹೇಳಿ
ಆಗಿ ಮಕ್ಕಳಿಗೋಸ್ಕರ ಟ್ರೈ ಮಾಡೋದಕ್ಕೆ ಶುರು ಮಾಡ್ತಾರೆ. ಇವರ ವೆಡ್ಡಿಂಗ್ ಆ್ಯನಿವರ್ಸರಿ ಇದ್ದಿದ್ದರಿಂದ ರಮೇಶ್ ಆಕೆ ಇಷ್ಟಪಟ್ಟಂಥ ಸ್ಯಾರಿ ತಗೊಂಡು ಸ್ವೀಟ್ ತಗೊಂಡು ಮನೆಗೆ ಹೊರಟಾಗ ಮತ್ತೊಂದು ಕಡೆ ಸಲ್ಮಾ ತನ್ನ ಗಂಡನಿಗೆ ಇಷ್ಟ ಆಗಿರುವ ಅಡುಗೆಗಳನ್ನು ಪ್ರಿಪೇರ್ ಮಾಡಿ ಇಟ್ಟು ಚೆನ್ನಾಗಿ ರೆಡಿಯಾಗಿ ಅವನಿಗೋಸ್ಕರ ವೇಟ್ ಮಾಡೋದಕ್ಕೆ ಶುರು ಮಾಡ್ತಾರೆ.
ಇನ್ನು ಸಾಯಂಕಾಲ
ಆರೇಳು ಟೈಮ್ ಆ ಟೈಮಲ್ಲಿ 9 ಗಂಟೆ ಆದರೂ ಕೂಡ ಗಂಡ ಮನೆಗೆ ಬರದೇ ಇದ್ದಾಗ ಗಾಬರಿಯಾದಂಥ ಸಲ್ಮಾ ಅವರಿಗೆ ಫೋನ್ ಮಾಡಿದಾಗ ಫೋನ್ ಸ್ವಿಚ್ ಆಫ್ ಆಗಿದ್ದರಿಂದ ತನ್ನಲ್ಲಿ ತಾನು ಗಾಬರಿ ಪಡೋದಕ್ಕೆ ಶುರು ಮಾಡ್ತಾಳೆ. ಇನ್ನು ತನ್ನ ದುಃಖವನ್ನು ಹೇಳಿಕೊಳ್ಳೋದಕ್ಕೆ ಪಕ್ಕದಲ್ಲಿ ಯಾರೂ ಕೂಡ ಇಲ್ಲ. ಅತ್ತೆ ಮಾವನೂ ಕೂಡ ಮಾತಾಡ ಇದ್ದಾಗ ಸಲ್ಮಾ ತನ್ನಲ್ಲೇ ತಾನು ದುಃಖ ಪಡುತ್ತಾ
ಆಡ್ತಾ ಇದ್ಲು.
ಸ್ವಿಚ್ ಆಫ್ ಬಂದಿದ್ರಿಂದ ಆಫೀಸಲ್ಲಿ ಕೆಲಸ ಇರೋದ್ರಿಂದ ಲೇಟಾಗಿ ಇರಬಹುದು ಅಂತ ಅನ್ಕೊತಾಳೆ, ಅಥವಾ ಏನಾದರೂ ಮೀಟಿಂಗ್ ಇರೋದ್ರಿಂದ ಸ್ವಿಚ್ ಆಫ್ ಮಾಡಿರ್ಬೋದು ಅಂತ ಭಾವಿಸ್ತಾಳೆ. ತನಗೆ ತಾನು ಏನೋ ಹೇಳ್ಕೊಂಡು ಸಮಾಧಾನ ಮಾಡಿಕೊಳ್ಳುವ ಪ್ರಯತ್ನ ಮಾಡ್ತಾಳೆ. ಈ ರೀತಿಯಾಗಿ ರಾತ್ರಿ ಎಲ್ಲ ನಿದ್ದೆ ಮಾಡದೆ ಎದುರು ನೋಡ್ತಿದ್ದಾಗ ಬೆಳಗಿನ ಜಾವ ಕೂಡ ತನ್ನ ಗಂಡ ಮನೆಗೆ ಬರದೇ ಇದ್ದಾಗ ಮತ್ತಷ್ಟು
ಕಂಗಾಲಾದ ಸಲ್ಮಾಗೆ ಬೇರೆ ದಾರಿ ಇಲ್ಲದೆ ಹತ್ತಿರದಲ್ಲಿ ಇರುವ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಡೆದಿದ್ದೆಲ್ಲ ಹೇಳಿದ.
ಸಲ್ಮಾ ಕೊಟ್ಟ ಇನ್ಫಾರ್ಮೇಷನನ್ನು ತೆಗೆದುಕೊಂಡು ಮೊದಲಿಗೆ ರಮೇಶ್ ಕೆಲಸ ಮಾಡುವ ಬ್ಯಾಂಕಿಗೆ ಹೋಗಿ ವಿಚಾರ ಮಾಡ್ತಾರೆ. ಇನ್ನು ಅಲ್ಲಿದ್ದವರು ನಿನ್ನೆ ಸಾಯಂಕಾಲನೇ ರಮೇಶ್ ಕೆಲಸ ಮುಗಿಸಿಕೊಂಡು ಹೊರಟು ಹೋದ ಅಂತ ಹೇಳಿದಾಗ ಪೊಲೀಸರಿಗೆ ಸ್ವಲ್ಪ ಅನುಮಾನಗಳು ಶುರುವಾಗ್ತವೆ. ಇನ್ನು ಅದೇ ಸಮಯದಲ್ಲಿ ಪೊಲೀಸ್ ಸ್ಟೇಷನ್ಗೆ ಒಂದು ಕಾಲ್ ಬರೋದು, ಹೀಗೆ ಒಬ್ಬ ವ್ಯಕ್ತಿ ರೋಡಲ್ಲಿ ಆಕ್ಸಿಡೆಂಟ್ ಆಗಿ ಜ್ಞಾನ ತಪ್ಪಿ ಬಿದ್ದಿದ್ದಾನೆ ಅಂತ ಹೇಳಿದಾಗ ಅದೇ ತಕ್ಷಣ ಪೊಲೀಸರು ಘಟನಾ ಸ್ಥಳಕ್ಕೆ ಬರುತ್ತಾ
ಕೂಡ
ಘಟನಾ ಸ್ಥಳಕ್ಕೆ ಬಂದಳು. ಅಲ್ಲಿರುವುದು ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ತನ್ನ ಗಂಡ ಅಂತ ಗೊತ್ತಾಗಿ
ಒಡೆದುಕೊಂಡು
ರಮೇಶ್ ಬಾಡಿಯನ್ನ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದಾಗ ಅಷ್ಟು
ಈಗಾಗಲೇ ಅವನು ಸತ್ತು ಹೋಗಿದ್ದಾರೆ.
ಮೇಲೆ ಬಿದ್ದಂತೆ ಆಗುತ್ತೆ. ಇನ್ನು ಹಾಸ್ಪಿಟಲಲ್ಲಿ ಸಲ್ಮಾ ಹೃದಯ ಒಡೆದು ಹೋಗುವ ಹಾಗೆ ಅಳ್ತಾ ಇದ್ರೂ ಕೂಡ ಆಕೆಯನ್ನು ಸಮಾಧಾನ ಪಡಿಸುವವರು ಯಾರೂ ಇಲ್ಲದೆ ಆಕೆ ಕಂಗಾಲಾಗಿ
ಕುಗ್ಗಿ ಹೋಗ್ತಾಳೆ. ಈ ವಿಷಯವನ್ನು ರಮೇಶ್ ತಂದೆ ತಾಯಿಗೆ ಹೇಳಬೇಕು ಅಂತ ಕಾಲ್ ಮಾಡಿದಾಗ ಅವರ ಫೋನ್ ಕೂಡ ಸ್ವಿಚ್ ಆಫ್ ಆಗಿದ್ದರಿಂದ ಏನು ಮಾಡಬೇಕಂತ ಅವಳಿಗೆ ಗೊತ್ತನೇ ಆಗೋದಿಲ್ಲ. ಈ ಅರ್ಥವಾಗದ ಪರಿಸ್ಥಿತಿಗೆ ಬಂದ್ಬಿಡ್ತಾಳೆ. ನಂತರ ಒಂದು ಆಂಬ್ಯುಲೆನ್ಸನ್ನು ಬುಕ್ ಮಾಡಿಕೊಂಡು ತನ್ನ ಗಂಡನ ಬಾಡಿಯನ್ನು ಮನೆಗೆ ತೆಗೆದುಕೊಂಡು ಹೋಗ್ತಾಳೆ. ಇನ್ನು ಮಾರ್ಗ ಮಧ್ಯದಲ್ಲಿ ಕೆಲವು ಮಂದಿ ಸಲ್ಮಾಳನ್ನು ಏನಾಯಿತು ಅಂತ ಕೇಳಿದಾಗ ಅದಕ್ಕೆ ಸಲ್ಮಾ, ನನ್ನ ಗಂಡನಿಗೆ ಆಕ್ಸಿಡೆಂಟ್ ಆಗಿದೆ, ಈಗ ಸದ್ಯಕ್ಕೆ ಅವರು ಕೋಮಾದಲ್ಲಿದ್ದಾರೆ, ಸ್ವಲ್ಪ ದಿನಗಳಿಗೆ ಕೋಮಾದಿಂದ ಎದ್ದು ಗುಣಮುಖ ಆಗ್ತಾರೆ ಅಂತ ಹೇಳಿದಾಗ ಅದಕ್ಕೆ ಅವರು ಸಲ್ಮಾಳನ್ನು ಸಮಾಧಾನ ಮಾಡಿ ಅಲ್ಲಿಂದ ಹೊರಟು ಹೋಗ್ತಾರೆ. ಇನ್ನು ಸಲ್ಮಾ ತನ್ನ ಗಂಡನ ಬಾಡಿಯನ್ನು ಮನೆಯೊಳಗೆ ತೆಗೆದುಕೊಂಡು ಹೋಗಿ ಮಾರನೇ ದಿನವೇ ರಮೇಶ್ ತಂದೆ ತಾಯಿಗಳಿಗೆ ನನ್ನ ಮಗನಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ ಗೊತ್ತಾದಾಗ ಅಲ್ಲಿಗೆ ಹೋದಾಗ ಅವರನ್ನು ನೋಡಿದ ಸಲ್ಮಾ, ರಮೇಶ್ ಕೋಮಾದಲ್ಲಿದ್ದಾರೆ, ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ, ಅತಿ ಬೇಗನೆ ಗುಣ ಆಗ್ತಾರೆ ಅಂತ ಹೇಳ್ತಾಳೆ. ಅದಕ್ಕೆ ರಮೇಶ್ ತಂದೆ ತಾಯಿಗಳು ಕೂಡ ಸ್ವಲ್ಪ ದಿನ ಅಲ್ಲೇ ಇದ್ದು ಮಗನನ್ನು ನೋಡಿಕೊಳ್ಳಬೇಕೆಂದು ಅನ್ಕೊಂತಾರೆ. ಆದರೆ ಅವರು ಅಲ್ಲೇ ಇದ್ದರೆ ಸತ್ಯ ಗೊತ್ತಾಗಿ ಎಲ್ಲಿ ನನ್ನ ಗಂಡನನ್ನು ನನ್ನ
ಅಂತ ಆಕೆ ತನ್ನ ಅತ್ತೆ ಮತ್ತು ಮಾವನನ್ನ ಅವರ ಜೊತೆ ಮಾತನಾಡುತ್ತಾನೆ. ರಮೇಶ್ ಕೋಮಾದಲ್ಲಿದ್ದಾರೆ, ಅವರು ಯಾವಾಗ ಹೊರ ಬರ್ತಾರೋ ಗೊತ್ತಿಲ್ಲ, ಅಲ್ಲಿಯವರೆಗೂ ನೀವಿಲ್ಲಿ ತುಂಬ ಕಷ್ಟಪಡಬೇಕಾಗುತ್ತೆ, ಅದಕ್ಕೋಸ್ಕರ ದಯವಿಟ್ಟು ಒಂದು ವೇಳೆ ಅವರಿಗೆ ಎಚ್ಚರ ಆದರೆ ನಾನು ತಕ್ಷಣ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿ ಅವರನ್ನು ಅಲ್ಲಿಂದ ಕಳಿಸುವ ಪ್ರಯತ್ನ ಮಾಡ್ತಾಳೆ. ಇನ್ನು ತಂದೆ ತಾಯಿಗಳು ಕೂಡ ಅವರ ತಮ್ಮ ಜಾಬು ತಮ್ಮ ಕೆಲಸವನ್ನು ಬಿಟ್ಟಿರಲಾಗದೆ ವಾಪಸ್ ಊರಿಗೆ ಹೋಗ್ತಾರೆ. ಇನ್ನು ಅವರು ಹೊರಟು ಹೋದ ತಕ್ಷಣ ಸಲ್ಮಾ ಜೋರಾಗಿ ಅಳುತ್ತಾ ತನ್ನ ಗಂಡನನ್ನ ಅಳುತ್ತಾ ತಬ್ಬಿಕೊಳ್ಳುತ್ತಾ
ಯಾವುದೇ ರೀತಿಯ
ಗಂಡನ ಪರಿಸ್ಥಿತಿಯನ್ನು ನೋಡಿ ಮಾನಸಿಕವಾಗಿ ಕುಗ್ಗಿ ಹೋದ ಸಲ್ಮಾ ಮೆಂಟಲಿ ಸ್ವಲ್ಪ ಡಿಸ್ಟರ್ಬ್ ಆಗ್ತಾಳೆ.
ಡಿಸ್ಟರ್ಬ್ ಆಗಿ ರಮೇಶ್ ತನ್ನನ್ನು ತುಂಬ ಮುದ್ದಾಗಿ ನೋಡಿಕೊಳ್ಳುತ್ತಿದ್ದ, ನನಗೆ ಮಕ್ಕಳಾಗದೆ ಇದ್ರೂ ಕೂಡ ಒಂದು ದಿನನೂ ಕೂಡ ನನಗೆ ಒಂದು ಮಾತು ಕೂಡ ಆಡಲಿಲ್ಲ, ತನ್ನನ್ನು ತುಂಬ ಮುದ್ದಾಗಿ ನೋಡಿಕೊಳ್ಳುತ್ತಿದ್ದ. ತನ್ನ ಗಂಡ ಇದ್ದಕ್ಕಿದ್ದಂತೆ ತನ್ನ ಜೀವನದಿಂದ ದೂರ ಆಗಿದ್ದಕ್ಕಾಗಿ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಳ್ಳಲಾಗದೆ ಹೋಗ್ತಾಳೆ. ಹೀಗೆ ಒಂದು ಸ್ಟೇಜ್ನಲ್ಲಿ ತನ್ನ ಗಂಡ ಬದುಕಿ ಇದ್ದಾನೆ ಎಂಬ ಭ್ರಮೆಗೆ ಹೋಗಿ ಅವನಿಗೆ
ಪ್ರತಿದಿನ ಸ್ನಾನ ಮಾಡಿಸುತ್ತಾ ಬಟ್ಟೆಗಳನ್ನು ಚೇಂಜ್ ಮಾಡೋದು, ಊಟವನ್ನು ಮಾಡಿಸುವುದು, ಮಂಚದ ಮೇಲೆ ಮಲಗಿಸಿ ಅವನ ಮೇಲೆ ಮಲಗಿಕೊಂಡು
ಮಾಡಿಕೊಂಡು ತೃಪ್ತಿ ಪಡ್ತಾ ಇದ್ಲು. ಹೀಗೆ ಪ್ರತಿದಿನ ಇದೇ ಕೆಲಸವನ್ನು ಮಾಡುತ್ತಾ ತನ್ನ ಗಂಡ ಬದುಕೇ ಇದ್ದಾನೆ ಎಂಬ ಭ್ರಮೆಗೆ ಹೋಗ್ತಾಳೆ. ಇನ್ನು ಆ ಮಧ್ಯದಲ್ಲಿ ತನ್ನ ಅತ್ತೆ ಮಾವ ಕಾಲ್ ಮಾಡಿದ್ರು, ಇನ್ನು ರಮೇಶ್ ಕೋಮದಲ್ಲೇ ಇದ್ದಾರೆ, ಅತಿ ಬೇಗನೆ ಗುಣ ಆಗ್ತಾರೆ ಅಂತ ಹೇಳುತ್ತಾ ಮ್ಯಾನೇಜ್ ಮಾಡ್ತಾ ಇದ್ಲು. ಇದು ಹೀಗೇನೆ ಇರಬೇಕಾದ್ರೆ ಒಂದು ದಿನ ಒಬ್ಬ ವ್ಯಕ್ತಿ ಸಲ್ಮಾಳ ಮನೆಯ ಮುಂದೆ ಹೋಗುತ್ತಿರುವಾಗ ಮನೆಯಿಂದ ದುರ್ವಾಸನೆ
ಅದನ್ನು ಗಮನ
ಅದಕ್ಕೆ ಸಲ್ಮಾ, ನನ್ನ ಗಂಡ ಕೋಮದಲ್ಲಿದ್ದಾರೆ, ಪ್ರಸ್ತುತವಾಗಿ ಟ್ರೀಟ್ಮೆಂಟ್ ನಡೀತಾ ಇದೆ, ಆದ್ದರಿಂದಲೇ ಆ ರೀತಿಯ ದುರ್ವಾಸನೆ ಬರ್ತಾ ಇದೆ ಅಂತ ಹೇಳ್ತಾಳೆ. ಆ ವ್ಯಕ್ತಿ ಸಲ್ಮಾ ಹೇಳಿದ್ದನ್ನ ಕೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಹೀಗೆ ದಿನ ಕಳೆದಂತೆ ಆ ದುರ್ವಾಸನೆ ಹೆಚ್ಚಾಗಿ ಅಲ್ಲಿದ್ದವರಿಗೆ ಅಭ್ಯಾಸವಾಗಿದ್ದರಿಂದ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹೀಗೆ
ತಿಂಗಳು ಕಳೆದಾಗ ಚರ್ಮವೆಲ್ಲ ಕಾಣಿಸ್ತಿರುವಾಗ
ಸಲ್ಮಾ ಮಾತ್ರ ತನ್ನ ಗಂಡನಿಗೆ
ಸ್ನಾನ ಮಾಡಿಸಿ ಊಟವನ್ನು ತಿನ್ನಿಸುತ್ತಾ ಅವನ ಜೊತೆ ಸಂಸಾರ ಮಾಡ್ತಾ ಇದ್ಲು. ಇನ್ನು ಇದೇ ಟೈಮ್
ಸ್ವಲ್ಪ ಸ್ವಲ್ಪ ಮಂದಿ ವಾಲಂಟಿಯರ್ಗಳು ಕೂಡ ಪ್ರತಿ ಮನೆಗೆ ಹೋಗಿ ವೈರಸ್ ಬಗ್ಗೆ ಮಾಹಿತಿ ಕೊಡ್ತಾ ಸರ್ವೆ ಮಾಡ್ತಾ ಇರಬೇಕಾದ್ರೆ ಆ ಸಮಯದಲ್ಲಿ ಸ್ವಲ್ಪ ಮಂದಿ ಡಾಕ್ಟರ್ಸ್ಗಳು ಸಲ್ಮಾ ಮನೆಗೆ ಬರ್ತಾರೆ. ಆಗ ಡೋರ್ ಬಡಿದಾಗ ಸಲ್ಮಾ ಬಂದು ಡೋರ್ ತೆಗೆದಾಗ ಮನೆಯಿಂದ ಬರುತ್ತಿರುವ ದುರ್ವಾಸನೆಯಿಂದ ನೋಡಿ ಆ ಡಾಕ್ಟರ್ಸ್ಗೆಲ್ಲ ತಲೆ ತಿರುಗಿ ಹೋಗುತ್ತೆ. ಇನ್ನು ಅವರು ಡಾಕ್ಟರ್ಗಳು ಆಗಿದ್ರಿಂದ ಆ ವಾಸನೆಯನ್ನು ಗುರುತು ಹಿಡಿತಾರೆ. ಸಲ್ಮಾನಳನ್ನ ಕರೀತಾರೆ. ಹಾಗೆಯೇ ಕೇಳ್ತಾರೆ, ಅದಕ್ಕೆ ಆಕೆ ನನ್ನ ಗಂಡ ಕೋಮದಲ್ಲಿದ್ದಾರೆ, ಅವನಿಗೆ ಮತ್ತೆ ಜ್ಞಾನ ಬರುತ್ತೆ, ಆಗ ನಾವಿಬ್ಬರು ಹ್ಯಾಪಿಯಾಗಿ ಲೈಫನ್ನು ಲೀಡ್ ಮಾಡ್ತೀವಿ ಅಂತ ಹೇಳಿದಾಗ ಸಲ್ಮಾಳ ಮಾನಸಿಕ ಪರಿಸ್ಥಿತಿಯನ್ನು ಗಮನಿಸಿದ ಡಾಕ್ಟರ್ಸ್ಗಳು ನಿಮ್ಮ ಗಂಡನನ್ನು ಒಂದು ಸಾರಿ ಭೇಟಿ ಮಾಡಬೇಕು ಅಂತ ಕೇಳಿದಾಗ ಅದಕ್ಕೆ ಸಲ್ಮಾ ಒಪ್ಪಿಕೊಳ್ಳದೆ ಶಿಲ್ಪ ಮತ್ತು ಅವರ ಟೀಮ್ ಬಲವಂತವಾಗಿ ಒಳಗಡೆ ಹೋಗ್ತಾರೆ. ಇನ್ನು ಒಳಗೆ ಹೋಗಿ ನೋಡಿದಾಗ ರಮೇಶ್ ಮಂಚದ ಮೇಲೆ ಸ್ಕೆಲೆಟನ್ ರೂಪದಲ್ಲಿ ಇದ್ದಾಗ ಎಲ್ಲರೂ ಶಾಕ್ ಆಗ್ತಾರೆ. ಆಗ ಸಲ್ಮಾಳ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಶಿಲ್ಪ ಇಮ್ಮಿಡಿಯೇಟಾಗಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದಾಗ ಘಟನಾ ಸ್ಥಳಕ್ಕೆ ಬಂದ ಪೊಲೀಸರು ಸಲ್ಮಾಳನ್ನು ವಿಚಾರಿಸಿದ್ದಕ್ಕೆ ಶುರು ಮಾಡ್ತಾರೆ. ಇನ್ನು ಅದಕ್ಕೆ ಆಕಿ ನನ್ನ ಗಂಡ ಬದುಕಿ ಇದ್ದಾನೆ ಅಂತ ಪ್ರತಿದಿನ ನನ್ನ ಜೊತೆ ಮಾತನಾಡ್ತಾನೆ, ಅತಿ ಬೇಗನೆ ನಾವಿಬ್ಬರು ತಂದೆ ತಾಯಿ ಆಗ್ತೀವಿ ಅಂತ ಹೇಳಿದಾಗ ಆಗ ಪೊಲೀಸರು ಸಲ್ಮಾ ಮಾನಸಿಕವಾಗಿ ಡಿಸ್ಟರ್ಬ್ ಆಗಿದ್ದಾಳೆ ಅಂತ ಅರ್ಥ ಮಾಡಿಕೊಂಡು ರಮೇಶ್ ತಂದೆ ತಾಯಿಗೆ ಇನ್ಫಾರ್ಮ್ ಮಾಡಿ ಅವನ ಬಾಡಿಯನ್ನು ಅವರಿಗೆ ವರ್ಗಾಯಿಸಿದಾಗ ಅವರು ಮಗನಿಗೆ ಅಂತ್ಯ ಸಂಸ್ಕಾರ ಮಾಡಿದರೆ, ಮತ್ತೊಂದು ಕಡೆ ಪೊಲೀಸರು ಸಲ್ಮಾನಳನ್ನು ಹಾಸ್ಪಿಟ್ಲ್ಗೆ ಸೇರಿಸಿ ಟ್ರೀಟ್ಮೆಂಟ್ ಕೊಡಿಸೋದಕ್ಕೆ ಶುರು ಮಾಡ್ತಾರೆ. ಆದರೆ ಸಲ್ಮಾ ಅಲ್ಲಿ ಹೆಚ್ಚು ದಿನಗಳ ಕಾಲ ಇಲ್ಲದೆ ಹೋಗುವುದು, ನನ್ನನ್ನು ನನ್ನ ಗಂಡನಿಂದ ಎಲ್ಲರೂ ಸೇರಿಕೊಂಡು ದೂರ ಮಾಡಿದರು ಎಂದು ಮಾನಸಿಕವಾಗಿ ಕುಗ್ಗಿ ಹೋಗಿ ಹಾಸ್ಪಿಟಲಲ್ಲೇ ಈ ಲೋಕವನ್ನು ಬಿಟ್ಟು ಹೋಗ್ತಾಳೆ. ಇದರಿಂದ ಈ ನ್ಯೂಸ್ ಎಲ್ಲ ಕಡೆ ವೈರಲ್ ಆಗಿತ್ತು. ಫ್ರೆಂಡ್ಸ್, ನೀವು ಈ ಇನ್ಸಿಡೆಂಟ್ ಬಗ್ಗೆ ನೀವೇನು ಅಂದ್ಕೊಳ್ತಿದ್ದೀರಾ ಎಂದು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ಹೇಳಿ. ಎಲ್ಲರೂ ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಇಷ್ಟವಾಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇಂಥ ಹೆಂಡತಿಯರು ಈಗಲೂ ಇದ್ದಾರಾ ಅಂತ ಅನ್ನೋದೇ ಒಂದು ಆಶ್ಚರ್ಯ ಅಲ್ವಾ? ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.